Hello friends, welcome back to my YouTube channel Safety First with Madesh. ನಿಮ್ಮ ವೆಹಿಕಲ್ BS4 ಅಥವಾ BS6 wrong usage ಮಾಡಿದ್ರೆ ಹೆವಿ ಲಾಸ್ ಆಗುತ್ತೆ ಮತ್ತೆ ಪ್ರಾಬ್ಲಮ್ ಜನರೇಟ್ ಆಗುತ್ತೆ. ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಮಾದೇಶ್. ನನ್ನ YouTube channel Safety First with ಮಾದೇಶ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ವಿಡಿಯೋ ತುಂಬಾ ಮುಖ್ಯವಾದದ್ದು. ಯಾರು ದಯವಿಟ್ಟು ಸ್ಕಿಪ್ ಮಾಡಬೇಡಿ. ಯಾಕಂದ್ರೆ ಈ ದಿನ ನಾನು ಒಂದು ಇಂಪಾರ್ಟೆಂಟ್ ಟಾಪಿಕ್ ಬಗ್ಗೆ ಮಾತಾಡ್ತಾ ಇದ್ದೀನಿ. ಅದುವೇ BS6 versus BS4. ಹಾಗಾದ್ರೆ ಇದನ್ನು ಸಿಂಪಲ್ ಆಗಿ ಅರ್ಥ ಮಾಡ್ಕೊಳ್ಳೋಣ. ಮೊದಲನೇದಾಗಿ BS6 ಮತ್ತು BS4 ಅಂದ್ರೆ ಏನು? ಇದರಲ್ಲಿ BS ಅಂದ್ರೆ ಭಾರತ್ ಸ್ಟೇಜ್ ಎಮಿಷನ್ ಸ್ಟ್ಯಾಂಡರ್ಡ್ ಹಾಗೂ ಸೇಫ್ಟಿ ರೂಲ್ ಕೂಡ ಹೌದು. BS4, Bharat stage 4 ಅನ್ನೋದು ಹಳೆಯ ರೂಲು ಹಾಗೂ BS6 ಅನ್ನೋದು ಇಂಡಿಯಾ ಕಂಪಲ್ಸರಿ ಇರುವ ಪೊಲ್ಯೂಷನ್ ಕಂಟ್ರೋಲ್ ಹೊಸ ರೂಲ್. ಹಾಗಾದ್ರೆ BS4 ನ ವಾಹನಗಳಲ್ಲಿ ಮತ್ತು BS6 ವಾಹನಗಳಲ್ಲಿ ಇರುವ ಡಿಫರೆನ್ಸ್ ಏನು ಅಂತಂದ್ರೆ, ಮೊದಲನೇದಾಗಿ BS4 ವಾಹನಗಳಲ್ಲಿ ಪೊಲ್ಯೂಷನ್ ಜಾಸ್ತಿ, ಇಂಜಿನ್ ಓಲ್ಡ್ ಟೆಕ್ನಾಲಜಿ ಇರುತ್ತೆ, ಸೆನ್ಸಾರ್ ಕಡಿಮೆ, ಫ್ಯೂಯಲ್ ಕ್ವಾಲಿಟಿ ಕೂಡ ಕಡಿಮೆ, ಸೇಫ್ಟಿ ಅಲರ್ಟ್ ಸಿಸ್ಟಮ್ ಕೂಡ ತುಂಬಾ ಕಡಿಮೆ ಇರುತ್ತೆ, ಲಿಮಿಟೆಡ್. ಹಾಗೂ ಕೊನೆಯದಾಗಿ ಸ್ಮೋಕ್ ಮತ್ತೆ ಇಂಜಿನ್ ನಾಕಿಂಗ್ ಚಾನ್ಸಸ್ ತುಂಬಾ ಹೆಚ್ಚು. ಇನ್ನು BS6 ವಾಹನಗಳಿಗೆ ಹೋದ್ರೆ ಪೊಲ್ಯೂಷನ್ ತುಂಬಾ ಕಡಿಮೆ ಇರುತ್ತೆ, ಅಡ್ವಾನ್ಸ್ ಟೆಕ್ನಾಲಜಿ ಇಂಜಿನ್ ಇರುತ್ತೆ, ಮಲ್ಟಿಪಲ್ ಸೆನ್ಸಾರ್ಸ್, ಆಕ್ಸಿಜನ್ ಸೆನ್ಸಾರ್ಸ್ ಮತ್ತೆ ನೈಟ್ರೋಜನ್ ಆಕ್ಸೈಡ್ ಸೆನ್ಸಾರ್ಸ್, ಮತ್ತೆ ಬೆಟರ್ ಕಂಬಷನ್ ಆಗುತ್ತೆ. ಇದರಲ್ಲಿ engine safety plus environmental safety. ಹಾಗೂ ಕೊನೆಯದಾಗಿ BS6 vehicle ನಲ್ಲಿ ಇಂಜಿನ್ ಲೈಫ್ ತುಂಬಾ ಹೆಚ್ಚಿಗೆ ಬರುತ್ತೆ. ಇನ್ನು ಟೆಕ್ನಾಲಜಿ ಡಿಫರೆನ್ಸ್ಗೆ ಬರೋದಾದ್ರೆ, BS6 vehicle ನಲ್ಲಿ DPF, diesel particulate filter, sensors ಹಾಗೂ ಆಡ್ ಬ್ಲೂ ಸಿಸ್ಟಮ್ಸ್ ಇರುತ್ತೆ. ಇದು ಪೊಲ್ಯೂಷನ್ ಕಂಟ್ರೋಲ್ಗೆ ಹೆಲ್ಪ್ ಮಾಡುತ್ತೆ. ಆಂಗಲ್ ಅಲ್ಲಿ ನೋಡೋದಾದ್ರೆ, BS4 ವೆಹಿಕಲ್ಗಳಲ್ಲಿ ಸೇಫ್ಟಿ ರಿಸ್ಕ್ಗಳು ತುಂಬಾ ಹೆಚ್ಚು. ಹೇಗೆ ಅಂದ್ರೆ, ಈ ವೆಹಿಕಲ್ಗಳಲ್ಲಿ ಎಕ್ಸೆಸಿವ್ ಸ್ಮೋಕ್ ಬರೋದ್ರಿಂದ ವಿಸಿಬಿಲಿಟಿ ಪ್ರಾಬ್ಲಮ್ ಆಗುತ್ತೆ. ಈ ವೆಹಿಕಲ್ಗಳಲ್ಲಿ ಇಂಜಿನ್ ಓವರ್ ಹೀಟಿಂಗ್ ಆಗುವ ಚಾನ್ಸಸ್ ತುಂಬಾ ಇರುತ್ತೆ. ಫ್ಯೂಯಲ್ ಬರ್ನಿಂಗು ಈ ವೆಹಿಕಲ್ಗಳಲ್ಲಿ ತುಂಬಾ ಕಡಿಮೆ ಇರೋದ್ರಿಂದ ಸಡನ್ ಆಗಿ ಇಂಜಿನ್ ಸಮಸ್ಯೆಗಳು ಬರುತ್ತೆ. ಹಾಗೆ ಕೊನೆಯದಾಗಿ BS4 old ವೆಹಿಕಲ್ಸ್ಗಳು ಹೈವೇನಲ್ಲಿ ಬ್ರೇಕ್ ಡೌನ್ ಆಗುವ ಚಾನ್ಸಸ್ ತುಂಬಾ ಜಾಸ್ತಿ. BS6 ನಲ್ಲಿನ ಸೇಫ್ಟಿ ಅಡ್ವಾಂಟೇಜಸ್ಗಳು ಏನು ಅಂದ್ರೆ, ಕ್ಲೀನ್ ಎಕ್ಸಾಸ್ಟ್ ಬರುತ್ತೆ. ಇದರಿಂದ ಕ್ಲೀನ್ ವಿಸಿಬಿಲಿಟಿ ಸಿಗುತ್ತೆ. ಇಂಜಿನ್ ಆಟೋ ವಾರ್ನಿಂಗ್ ಲೈಟ್ಸ್ ಇರುತ್ತೆ. ಬೆಟರ್ ಫ್ಯೂಯಲ್ ಕಂಟ್ರೋಲ್ ಇರೋದ್ರಿಂದ ಸ್ಮೂತ್ ಡ್ರೈವಿಂಗ್ ಇರುತ್ತೆ. ಲೆಸ್ ಬ್ರೇಕ್ ಡೌನ್ ಆಗೋದ್ರಿಂದ ಸೇಫರ್ ಲಾಂಗರ್ ಟ್ರಿಪ್ಸ್ಗಳನ್ನ ಮಾಡಬಹುದು. ಹಾಗೆ ಕೊನೆಯದಾಗಿ ಎನ್ವಿರಾನ್ಮೆಂಟಲ್ ಸೇಫ್ಟಿ ಜೊತೆಗೆ ಪಬ್ಲಿಕ್ ಸೇಫ್ಟಿ ಕೂಡ ಇರುತ್ತೆ. BS6 ನಲ್ಲಿ ಬರುವ ಸೇಫ್ಟಿ ರಿಲೇಟೆಡ್ ಪಾರ್ಟ್ಸ್ ಯಾವ್ದ್ಯಾವ್ದಂದ್ರೆ, oxygen sensor, nitrogen oxide sensor, ECU, electronic control unit, DPF, ಡೀಸೆಲ್ ಪರ್ಟಿಕ್ಯುಲೇಟ್ ಫಿಲ್ಟರ್, ಇದು ಡೀಸೆಲ್ ಗಾಡಿಗೆ ಮಾತ್ರ ಬರುತ್ತೆ. ಮತ್ತು ಕೊನೆಗೆ ವಾರ್ನಿಂಗ್ ಲೈಟ್ ಸಿಸ್ಟಮ್. BS6 ವಾಹನದಲ್ಲಿ ಯಾವುದೇ ರೀತಿಯ ಪ್ರಾಬ್ಲಮ್ ಬಂದ್ರೆ ಇಮಿಡಿಯೇಟ್ ಆಗಿ ಡ್ಯಾಶ್ ಬೋರ್ಡ್ ನಲ್ಲಿನ ಇನ್ಫಾರ್ಮೇಶನ್ ಕ್ಲಸ್ಟರ್ ನಲ್ಲಿ ವಾರ್ನಿಂಗ್ ಲೈಟ್ಸ್ ತಕ್ಷಣ ಬರುತ್ತೆ. ಇದರಿಂದ ಆಕ್ಸಿಡೆಂಟ್ ರಿಸ್ಕ್ ಕೂಡ ಕಡಿಮೆ ಆಗುತ್ತೆ. ಹಾಗೆ ಸ್ನೇಹಿತರೆ, ಇಂಪಾರ್ಟೆಂಟ್ ಇನ್ಫಾರ್ಮೇಶನ್ ಏನು ಅಂದ್ರೆ, BS6 vehicle ನಲ್ಲಿ ರಾಂಗ್ ಫ್ಯೂಯಲ್ ಅಥವಾ ಪೂರ್ ಮೇಂಟೆನೆನ್ಸ್ ಮಾಡಿದ್ರೆ ಸೇಫ್ಟಿ ರಿಸ್ಕ್ ಕೂಡ ಹೆಚ್ಚಾಗುತ್ತೆ. ಸ್ನೇಹಿತರೆ, ಕೊನೆಯದಾಗಿ ನನ್ನ ಇವತ್ತಿನ ಸೇಫ್ಟಿ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಅಥವಾ ಯೂಸ್ಫುಲ್ ಅಂತ ಅನ್ಸಿದ್ರೆ ದಯವಿಟ್ಟು ನನ್ನ ವಿಡಿಯೋಗೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ safe drive and safe life ಅಂತ ಹೇಳ್ತಾ, thank you.